ಎಲ್ಲರಿಗೂ ರತ್ನಪ್ರಪಂಚ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ನ ವೀಕ್ಷಣೆ ಮಾಡ್ತಾ ಇದ್ದೀರೋ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಜೊತೆಗೆ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ವೀಕ್ಷಣೆ ಮಾಡ್ತಾ ಇದ್ದೀರೋ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಕೇಕ್ ಸೈಡೇ ಇರುತ್ತೆ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ನಾನು ಹಾಕುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರಬೇಕಂದ್ರೆ ದಯವಿಟ್ಟು ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡೋದ್ರ ಮೂಲಕ ನಾನು ಹಾಕುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ತಲುಪುತ್ತೆ. ದಯವಿಟ್ಟು ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ನಮ್ಮ ಚಾನಲ್ನ ವೀಕ್ಷಣೆ ಮಾಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಬನ್ನಿ ಈ ದಿನದ ಒಂದು ವಿಶೇಷವನ್ನು ತಿಳ್ಕೊಳ್ಳೋಣ. ಏನು ವಿಶೇಷ ಅಂತ ಹೇಳ್ತೀರಾ? ನಿಮಗೆಲ್ಲ ಗೊತ್ತಿದೆ ಈಗೆಲ್ಲ ಏನು ನಡೀತಾ ಇದೆ ಜಗತ್ತಲ್ಲಿ ಅಂದರೆ, ನಮ್ಮ ಒಂದು ದೇಶದಲ್ಲಿ, ನಮ್ಮ ಭಾರತ ದೇಶದಾದ್ಯಂತ ಯಾವ ಒಂದು ವಿಶೇಷವಾದಂತಹ ಸಂದರ್ಭ ನಡೀತಾ ಇದೆ ಅಂತ ನಿಮಗೆಲ್ಲರಿಗೂ ಗೊತ್ತಿದೆ. ಯಾವುದು ಅಂತ ನೀವೇ ಹೇಳ್ಬಿಡ್ತೀರಾ? ಯಾವುದು ಹೇಳಿ ನೋಡೋಣ. ರಾಮ ಮಂದಿರ. ನೋಡಿ, ಎಲ್ಲರ ಬಾಯಲ್ಲೂ ರಾಮ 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 ರಾಮ, ಎಲ್ಲರೂ ಕೂಡ ರಾಮನ ಜಪವನ್ನು ಮಾಡ್ತಾ ಇದ್ದೀವಿ ನಾವೆಲ್ಲರೂ ಕೂಡ. ಆ ಜನವರಿ 22 ಯಾವಾಗ ಬರುತ್ತಪ್ಪ, ಆ ದಿನ ಯಾವಾಗ ಆಗುತ್ತಪ್ಪ, ಯಾವಾಗ ಬೆಳಕರಿಯುತ್ತಪ್ಪ ಅಂತೇಳಿ ಕಾಯ್ತಾ ಇದ್ದೀವಿ. ಯಾಕಂದರೆ ನಮ್ಮ ಭಾರತ ದೇಶದ ಭವ್ಯ ಮಂದಿರವನ್ನು ನಿರ್ಮಾಣ ಆಗುತ್ತೆ. ಜೊತೆಗೆ ನಮ್ಮ ಒಂದು ರಾಮ ರಾಜ್ಯ, ನಾವು ಕಂಡಂತಹ ರಾಮನ ರಾಜ್ಯವಾಗುತ್ತೆ. ಜೊತೆಗೆ ನಮ್ಮ ರಾಮ ಎಲ್ಲರಿಗೂ ಕೂಡ ರಾಮ ರಕ್ಷೆಯನ್ನು ಕೊಡಲಿಕ್ಕೆ ಬರ್ತಾ ಇದ್ದಾರೆ ಅಂತೇಳಿ ಹೇಳಿದ್ರೆ ತಪ್ಪಾಗಲಾರ್ದು. ನೋಡಿ, ಜಗತ್ತಲ್ಲಿ ನಾವೆಲ್ಲ ಯೋಚನೆ ಮಾಡಿದಾಗೆ ರಾಮ ಅಂದರೆ ಏನೋ ಒಂದು ವಿಶೇಷ ಅಂತ ಹೇಳ್ಬೋದು. ಯಾಕಪ್ಪ ವಿಶೇಷ, ಯಾಕೆ ನಾವು ಅಷ್ಟು ಪ್ರಾಧಾನ್ಯತೆ ಕೊಡ್ತೀವಿ ರಾಮನ್ಗೆ ಅಂತ ಹೇಳಿದರೆ ನೀವು ಯೋಚನೆ ಮಾಡ್ಬೋದು, ಯಾಕೆ ಅಷ್ಟೊಂದು ರಾಮನಿಗೆ ಪ್ರಾಧಾನ್ಯತೆ ಕೊಡ್ತಾ ಇದ್ದಾರೆ, ಏನದು ರಾಮ ಮಂದಿರ ಏನು ಅಷ್ಟು ವೈಭವವಾಗಿ ಅಂದರೆ ವಿಜೃಂಭಿಸ್ತಾ ಇದೆ ಅಂತಂದರೆ ರಾಮನ ಶಕ್ತಿಯೇ ಅಂಥದ್ದು. ಆ ರಾಮ ಶಕ್ತಿ ಏನು ಮಾಡುತ್ತಂದರೆ ಎಲ್ಲರಲ್ಲೂ ಕೂಡ ಶಕ್ತಿಯನ್ನು ತುಂಬುವಂಥ ಕೆಲಸ ಮಾಡುತ್ತೆ. ನೋಡಿ, ನಮ್ಮ ಕಿವಿಗೆ ರಾಮ ಎನ್ನುವಂಥ ಒಂದು ಪದ ಬಿತ್ತು ಅಂದರೆ ಸಾಕು, ಆ ಒಂದು ನಾಮ ನಮ್ಮ ಕಿವಿಗೆ ಬಿತ್ತು ಅಂದರೆ ಸಾಕು, ನಮ್ಗೆ ಗೊತ್ತಿಲ್ಲದೇ ಏನಾಗುತ್ತೆ, ನಮ್ಮಲ್ಲಿ ಚೈತನ್ಯ ವೃದ್ಧಿಯಾಗುತ್ತೆ. ನಿಮಗೂ ಕೂಡ ಆಗ್ತಾ ಇರ್ಬೋದು. ಈಗ ರಾಮ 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 ಅಂತ ಕೇಳಿದ ತಕ್ಷಣವೇ ನಮ್ಮ ಮುಖದಲ್ಲಿ ಮಂದಹಾಸ ಬರುತ್ತೆ. ಜೊತೆಗೆ ನಮ್ಮ ಒಂದು ಕನಸು ಅಯೋಧ್ಯೆಯಲ್ಲಿರುವಂತಹ ರಾಮ ಮಂದಿರ ನಿರ್ಮಾಣ ಆಗ್ತಾ ಇದೆ. ನಾವೆಲ್ಲರೂ ಕೂಡ ಶ್ರದ್ಧಾಭಕ್ತಿಯಿಂದ ಆ ಒಂದು ಕಾರ್ಯಕ್ರಮವನ್ನು ವಿಡಿಯೋದ ಮೂಲಕ ಲೈವ್ ನೋಡುವಂಥ ಪ್ರಯತ್ನವನ್ನು ಮಾಡೋಣ. ಯಾಕಪ್ಪ ವಿಶೇಷತೆ ರಾಮನಿಗೆ ಯಾಕಷ್ಟು ವಿಶೇಷತೆ ಅಂದರೆ ಸ್ವಲ್ಪ ಕೆಲವೊಂದು ನನಗೆ ಗೊತ್ತಿರುವಂಥ ವಿಷಯವನ್ನು ನಿಮ್ಮ ಜೊತೆಗೆ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ಏನು ರಾಮನ ವಿಶೇಷತೆ ನೋಡಿ, ನಮ್ಮ ಒಂದು ರಾಮ ಅಂದ ತಕ್ಷಣವೇ ನಮಗೆ ನೆನಪಾಗೋದು ಮರ್ಯಾದ ಪುರುಷೋತ್ತಮ. ನೋಡಿ, ಮರ್ಯಾದ ಪುರುಷೋತ್ತಮ ಅಂದರೆ ರಾಮ ಅಂತ ಹೇಳ್ತೀವಿ. ಇಲ್ಲಿ ಮರ್ಯಾದೆಯನ್ನು ಅಂದರೆ ಮರ್ಯಾದ ಪುರುಷೋತ್ತಮ ಅಂದ್ರೇ ಆ ಒಂದು ರಾಮನ ವ್ಯಕ್ತಿತ್ವ ಹೇಗಿತ್ತು ಎನ್ನುವಂಥದ್ದನ್ನು ನಾವು ಊಹೆ ಮಾಡಿಕೊಳ್ಳುವಂಥ ಪ್ರಯತ್ನವನ್ನು ಮಾಡಬೇಕಾಗುತ್ತೆ. ಯಾಕಂದರೆ ಆ ರಾಮನ ಇದ್ದಂಥ ವ್ಯಕ್ತಿತ್ವವನ್ನು ಎಲ್ಲ ಕಡೆಗೂ ನಾವು ನಮ್ಮ ಒಂದು ಜೀವನದಲ್ಲಿ ಅಳವಡಿಸ್ಕೊಳ್ಬೋದು. ಒಬ್ಬ ಉತ್ತಮವಾದಂಥ ಮಗ ಹೇಗಿರಬೇಕಪ್ಪ ಅಂತ ಯೋಚನೆ ಮಾಡಿದರೆ ರಾಮನನ್ನು ಉದಾಹರಣೆಯಾಗಿ ತೋರಿಸ್ಬೋದು ನಾವು. ಒಬ್ಬ ಮರ್ಯಾದೆಯನ್ನು ಹೊಂದಿರುವಂಥ, ಧರ್ಮದಿಂದ ನಡೆಯುವಂತಹ ಒಬ್ಬ ಪತಿ ಹೇಗಿರಬೇಕು ಅಂದರೂ ಕೂಡ ನಾವು ರಾಮನನ್ನು ಉದಾಹರಣೆಯಾಗಿ ತೋರಿಸ್ಬೋದು. ಜೊತೆಗೆ ಒಂದು ಒಳ್ಳೆಯ ಸ್ನೇಹ ಸಂಬಂಧಕ್ಕೋಸ್ಕರ ಸ್ನೇಹ ಅಂದರೆ ಯಾವುದಕ್ಕೆ ಉದಾಹರಣೆ ಕೊಡ್ಬೋದು ನಾವು? ಆ ರಾಮನನ್ನೇ ಕೊಡ್ಬೋದು. ಜೊತೆಗೆ ಭಕ್ತಿ ಎನ್ನುವಂಥದ್ದು ಯಾವ ರೀತಿ ಶ್ರದ್ಧಾ ಭಕ್ತಿ ಅವ್ರ ಮೇಲೆ ಮೂಡುತ್ತೆ ಅನ್ನುವಂಥ ಒಂದು ಉದಾಹರಣೆ ಕೊಡಬೇಕಾದ್ರೂ ಕೂಡ ರಾಮನ ಒಂದು ಉದಾಹರಣೆನ ಕೊಡ್ಬೋದು. ಒಬ್ಬ ಉತ್ತಮ ರಾಜ್ಯಭಾರವನ್ನು ಮಾಡಿದಂಥ ಒಬ್ಬ ರಾಜನ ಉದಾಹರಣೆ ಕೊಡಬೇಕಂದ್ರೂ ಕೂಡ ನಮ್ಮ ಶ್ರೀರಾಮನನ್ನು ಉದಾಹರಣೆನ ಕೊಡ್ಬೋದು. ಒಬ್ಬ ಉತ್ತಮವಾದಂತಹ ವ್ಯಕ್ತಿತ್ವವುಳ್ಳಂಥ ವ್ಯಕ್ತಿಯಾಗಿರ್ಬೇಕಪ್ಪ ಅಂದರೂ ಕೂಡ ನಾವು ರಾಮನನ್ನೇ ಉದಾಹರಣೆಯನ್ನು ಕೊಡ್ಬೋದು. ಎಷ್ಟೆಲ್ಲ ವಿಚಾರಗಳು ರಾಮನಲ್ಲಿ ಅಲ್ವಾ? ಎಲ್ಲರಿಗೂ ಅನಿಸ್ತಾ ಇರುತ್ತೆ, ನಾವು ಪ್ರತಿಯೊಂದು ದಿನದಲ್ಲಿ ಕೂಡ ಆ ರಾಮನ ವ್ಯಕ್ತಿತ್ವವನ್ನು ಒಂದೊಂದೇ ನಾವು ಅಳವಡಿಸ್ಕೊಳ್ತಾ ಬಂದರೆ ನಮ್ಮ ಜೀವನ ಎನ್ನುವಂಥದ್ದು ತುಂಬ ಸುಂದರಮಯವಾಗಿರುತ್ತೆ ಅಂತ ಹೇಳ್ಬೋದು. ಯಾಕಂದರೆ ಆ ರಾಮನ ವ್ಯಕ್ತಿತ್ವವೇ ಹಾಗೆ ಅಲ್ವಾ? ಈಗ ನಾವೆಲ್ಲ ಯೋಚನೆ ಮಾಡ್ತೀವಿ, ರಾಮ ಮಂದಿರ ಏನಪ್ಪ, ರಾಮ ಮಂದಿರಕ್ಕೆ ಇಷ್ಟೆಲ್ಲ ಹೋರಾಟಗಳಾಯಿತು, ನಾವೆಲ್ಲ 2024ರಲ್ಲಿ ನಾವೇನು ಮಾಡ್ತಾ ಇದ್ದೀವಿ, ಜನವರಿ 22ರಂದು ನಾವು ರಾಮನ ಒಂದು ಮಂದಿರ ಅಯೋಧ್ಯೆಯಲ್ಲಿ ಏನು ಮಾಡ್ತಾ ಇದ್ದೀವಿ, ರಾಮ ಪ್ರಾಣ ಪ್ರತಿಷ್ಠಾಪನೆ ಆಗ್ತಾ ಇದೆ. ಅದಾದ ನಂತರ ಇನ್ನು ಬರುವಂತಹದ್ದೆಲ್ಲ ದಿನಗಳು ಕೂಡ ಬೆಳಕಿನ ಹಬ್ಬ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ನಾವೆಲ್ಲ ಏನು ಮಾಡಬೇಕು, ಅವತ್ತಿನ ದಿನ ನಮ್ಮ ಮನೆಗಳಲ್ಲಿ ಸಿಹಿಯನ್ನು ಮಾಡಿಬಿಟ್ಟು ಮನೆ ತುಂಬ ದೀಪಗಳನ್ನು ಹಚ್ಚೋಣ. ದೀಪಾವಳಿಗಿಂತನೂ ತುಂಬ ದೊಡ್ಡ ದೀಪಾವಳಿಯನ್ನು ಆಚರಣೆಯನ್ನು ಮಾಡುವಂತಹ ಒಂದು ಸುಂದರವಾದಂತಹ ಸುವರ್ಣ ದಿನ ಅಂತ ಹೇಳ್ಬೋದು. ಜೊತೆಗೆ ಒಂದು ವಿಚಾರಕ್ಕೆ ಬರ್ತೀನಿ, ಏನು ಅಂದರೆ ನಮ್ಮ ಒಂದು ಈ ರಾಮ ಮಂದಿರ ನಿರ್ಮಾಣ ಆಗ್ತಾ ಇದೆ. ಈ ರಾಮ ಮಂದಿರದ ನಿರ್ಮಾಣದ ಒಂದು ಹಿಂದೆ ಇದ್ದಂತಹ ಪರಿಶ್ರಮ ಹೇಗಿತ್ತು, ಎಷ್ಟು ವರ್ಷಗಳ ಹೋರಾಟ ಅಂದರೆ 500 ವರ್ಷಗಳ ಹೋರಾಟ ನಮ್ಮದು. ಗಮನಿಸಿ ನೀವೇ, ಎಷ್ಟು ವರ್ಷಗಳವರೆಗೆ ಹೋರಾಟ ಮಾಡಿದ್ದೀವಿ ನಾವು. ಯಾಕೆ ರಾಮ ಮಂದಿರ ಅಷ್ಟು ಶ್ರೇಷ್ಠ ಅನಿಸುತ್ತೆ ಅಂದರೆ, ಒಂದು ರಾಮ ಮಂದಿರವನ್ನು ಕಟ್ಟಬೇಕು ಅಂತೇಳ್ಬಿಟ್ಟು ನಾವು ಭಾರತೀಯರು ನಾವೇನು ಮಾಡ್ತಾ ಇದ್ದೀವಿ, 500 ವರ್ಷಗಳ ಕಾಲ ಹೋರಾಟವನ್ನು ಮಾಡಿದ್ದೇವೆ. ಗಮನಿಸಿ, 1992ರಲ್ಲಿ ನಾವೇನು ಮಾಡಿದ್ವಿ, ಆ ಒಂದು ಬಾಬ್ರಿ ಮಸೀದಿ ಅಂದರೆ ಬಾಬರ್ನ ನಿರ್ಮಾಣ ಮಾಡಿದಂಥ ಬಾಬ್ರಿ ಮಸೀದಿ, ಅದನ್ನು ನಾವೇನು ಮಾಡಿದ್ವಿ, ಎಲ್ಲ ಒಕ್ಕೋಲಿನಿಂದ ಅಂದರೆ ಎಲ್ಲ ಒಂದು ಹಿಂದೂಗಳೇನು ಮಾಡಿದರು, ಅಲ್ಲಿಗೆ ಪಾದಯಾತ್ರೆಯನ್ನು ಬೆಳೆಸ್ಬಿಟ್ಟು ಅಯೋಧ್ಯೆ ನಗರಕ್ಕೆ 1992 ಡಿಸೆಂಬರ್ ಅಂದು ಏನು ಮಾಡಿದರು, ಆ ಒಂದು ಬಾಬ್ರಿ ಮಸೀದಿಯನ್ನು ಧ್ವಂಸ ಮಾಡಿಬಿಟ್ಟು ಅಲ್ಲೇನು ಮಾಡ್ತಾರೆ, ಕೊಠಾರಿ ಎನ್ನುವಂಥ ಒಂದು ಬ್ರದರ್ಸ್ ಏನು ಮಾಡ್ತಾರೆ, ಅಲ್ಲಿ ಒಂದು ಉತ್ತುಂಗದಾದಂಥ ಒಂದು ರಾಮಧ್ವಜವನ್ನು ಹಾರಿಸ್ತಾರೆ. ಆ ಒಂದು ಮಂದಿರ ನಮ್ಮ ಮಂದಿರ, ನಮ್ಮ ರಾಮನ ಮಂದಿರ ಅಂತೇಳ್ಬಿಟ್ಟು ಅಂದಿನಿಂದ ನಮ್ಮ ಒಂದು ಚೈತನ್ಯ ಇನ್ನೂ ಹೆಚ್ಚಾಗ್ತಾ ಹೋಯಿತು.
ಅದಕ್ಕಿಂತ ಹಿಂದಿನ ಕಾಲದಿಂದನೇ ನಾವೇನು ಮಾಡ್ತಾ ಇದ್ವಿ ಅಂದರೆ ಅದಕ್ಕಿಂತ ಅನೇಕ ವರ್ಷಗಳ ಹಿಂದೆ ನಾವೇನು ಮಾಡ್ತಾ ಇದ್ವಿ, ಈ ಒಂದು ರಾಮ ಜನ್ಮ ಅಂದರೆ ರಾಮ ಜನಿಸಿದಂಥ ಭೂಮಿ ಯಾವುದು, ರಾಮಭೂಮಿ, ರಾಮ ಜನ್ಮಭೂಮಿ ಯಾವುದು, ಅಯೋಧ್ಯೆ. ಅದು ನಮಗೆ ಬೇಕು ಅಂತ ಎಷ್ಟೆಲ್ಲ ಹೋರಾಟ ಮಾಡ್ತಾ ಬಂದ್ವಿ. ಅದಕ್ಕೆ ಹಲವಾರು ರೀತಿಯಾದಂಥ ಮಹನೀಯರು ತಮ್ಮ ತ್ಯಾಗ ಬಲಿದಾನವನ್ನು ಜೀವದಾನವನ್ನು ಕೂಡ ಮಾಡಿರುವಂತಹ ಎಷ್ಟೋ ಒಂದು ಮಹಾಪುರುಷರ ಒಂದು ಒಂದು ಯಶಸ್ವಿ ತ್ಯಾಗದ ಫಲವಾಗಿ ಕೂಡ ನಾವಿವತ್ತು ರಾಮ ಮಂದಿರವನ್ನು ನೋಡುವಂತಹ ಸೌಭಾಗ್ಯ ನಮ್ಮ ನಿಮ್ಮೆಲ್ಲರದಂತ ಹೇಳ್ಬೋದು. ಜೊತೆಗೆ ಆ ಒಂದು ರಾಮ ಮಂದಿರವನ್ನು ಆ ರೀತಿ ಮಾಡಿದ ಏನಾಯಿತು ಅಂದರೆ, ಅದು ಬಾಬ್ರಿ ಮಸೀದಿ ಅಂತೇಳಿ ಮಾಡಿಬಿಟ್ಟು ಏನು ಮಾಡಿದರು, ಅಲ್ಲಿ ಇದ್ದಂಥ ಮೊದಲಿದ್ದಂಥ ರಾಮ ಮಂದಿರನೆಲ್ಲ ಅಲ್ಲಿ ಧ್ವಂಸವನ್ನು ಮಾಡಿಬಿಟ್ಟು ಬಾಬರ್ ಏನು ಮಾಡ್ತಾನೆ, ಬಾಬ್ರಿ ಮಸೀದಿಯನ್ನು ಸ್ಥಾಪನೆ ಮಾಡಿಬಿಟ್ಟು ಅಲ್ಲಿ ರಾಮನ ಅಸ್ತಿತ್ವವೇ ಇಲ್ಲ ಎನ್ನುವಂಥ ರೀತಿಯಲ್ಲಿ ಅಲ್ಲಿ ವರ್ತನೆಯನ್ನು ಮಾಡ್ತಾರೆ. ಅದಾದ ನಂತರ 2019ರಲ್ಲಿ ಏನಾಯಿತು, ಸುಪ್ರೀಂ ಕೋರ್ಟ್ ನಮ್ಮ ಒಂದು ನ್ಯಾಯಾಲಯಕ್ಕೆ ಗೊತ್ತಾಗುತ್ತೆ, ಅಲ್ಲಿದ್ದಂಥ ಕೆಲವೊಂದು ಸಾಕ್ಷ್ಯಾಧಾರಗಳು ಮತ್ತು ಪುರಾವೆಗಳಿಂದ ಏನಾಗುತ್ತೆ, ರಾಮನ ಒಂದು ಅಸ್ತಿತ್ವ ಅಂದರೆ ರಾಮನ ಜನನ ಈ ಭೂಮಿಯಲ್ಲಿ ಆಗಿತ್ತು, ಇದು ರಾಮನ ಮಂದಿರ ಅಂದರೆ ರಾಮನ ಜನಿಸಿದಂತಹ ಭೂಮಿ ಎನ್ನುವಂಥ ಒಂದು ನಿರ್ಧಾರಕ್ಕೆ ಬಂದ್ಬಿಟ್ಟು ಆ ಒಂದು ದಿನದಂದು ಏನು ಮಾಡ್ತಾರೆ, ಆ ಒಂದು ಶ್ರೀರಾಮನ ಟ್ರಸ್ಟಿಗೆ ಏನು ಮಾಡ್ತಾರೆ, ಆ ಒಂದು ಭೂಮಿಯನ್ನು ಒದಗಿಸ್ತಾರೆ. ಆಗಿಂದ ಶುರುವಾಗುತ್ತೆ ನಮ್ಮ ಒಂದು ರಾಮ ಮಂದಿರದ ಒಂದು ನಿರ್ಮಾಣ ಅನ್ನುವಂಥದ್ದು. ಎಷ್ಟು ತುಂಬ ಸುಂದರವಾಗಿದೆ, ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ರಾಮ ಮಂದಿರ. ಇಲ್ಲಿ ನಮಗೆ ಚಿತ್ರಗಳಲ್ಲೇ ನೋಡೋಕೆ ಎಷ್ಟು ಸುಂದರವಾಗಿ ಕಾಣಿಸ್ತಾ ಇದೆ ಅಂದಾಗೆ ಆ ಚಿತ್ರಗಳನ್ನು ನೋಡಿದಾಗಲೇ ನಮಗೆ ಎಷ್ಟು ಸಂತೋಷ ಕೊಡ್ತಾ ಇದೆ ಅಂದರೆ, ನಾವು ಅಲ್ಲಿಗೆ ಹೋಗಿದ್ರೆ ಎಷ್ಟು ಸಂತೋಷ ಅನಿಸುತ್ತಲ್ವಾ. ನಮಗೆಲ್ಲರಿಗೂ ಕೂಡ ಆ ರಾಮ ಮಂದಿರವನ್ನು ನೋಡುವಂತಹ ಒಂದು ಧೈರ್ಯ ಸ್ಥೈರ್ಯವನ್ನು, ಆ ಒಂದು ದೀರ್ಘ ಒಂದು ಆಯುಷ್ಯನ್ನು, ದೀರ್ಘಾಯುದಂಥ ಒಂದು ಶಕ್ತಿಯನ್ನು ಆ ರಾಮನಿಂದ ದಯಪಾಲಿಸಲಿ ಅಂತೇಳ್ಬಿಟ್ಟು ನಾವೆಲ್ಲರೂ ಕೂಡ ಆ ರಾಮನಲ್ಲಿ ವಿನಂತಿಯನ್ನು ಮಾಡ್ಕೊಳ್ಳೋಣ. ಜೊತೆಗೆ ಅಯೋಧ್ಯೆಯಲ್ಲಿ ನಿರ್ಮಾಣವಾಗುವಂತಹ ರಾಮ ಮಂದಿರ ಒಂದು ಪ್ರಾಣ ಪ್ರತಿಷ್ಠಾಪನೆಯ ಸಂದರ್ಭದಲ್ಲಿ ನಮ್ಮ ಮನೆಯಲ್ಲೇ ನಾವು ಏನು ಮಾಡೋಣ, ಪೂಜೆ ಪುನಸ್ಕಾರಗಳನ್ನು ಮಾಡಿಬಿಟ್ಟು ನಮ್ಮ ಶ್ರದ್ಧಾ ಭಕ್ತಿಯನ್ನು ತೋರಿಸುವಂಥ ಮೂಲಕ ದೇವಸ್ಥಾನಗಳಲ್ಲಿ ಹನುಮಾನ ಚಾಲೀಸ ಆಗಿರ್ಬೋದು, ರಾಮ ಸ್ತೋತ್ರ ಪಠಣ ಆಗಿರ್ಬೋದು, ಹಲವಾರು ರೀತಿಯಾದಂಥ ಸಂಭ್ರಮನೇ ಸಂಭ್ರಮ ಪಡಬೇಕಾದಂಥ ವಿಚಾರ ನಾವು ಅಲ್ವಾ. ಯಾಕಂದರೆ ನಮ್ಮ ರಾಮ ಬೇರೆ ಯಾರ ರಾಮ ಅಲ್ವಾ, ನಮ್ಮ ಒಂದು ಶ್ರೀರಾಮನ ರಕ್ಷೆ ನಮ್ಮೆಲ್ಲರಿಗೂ ಸಿಗಬೇಕು, ನಿಮಗೂ ಸಿಗಬೇಕು, ನಮಗೂ ಸಿಗಬೇಕು, ಎಲ್ಲರಿಗೂ ಸಿಗುವಂತಾಗುತ್ತೆ. ಆ ಒಂದು ರಾಮನ ಪ್ರಾಣ ಪ್ರತಿಷ್ಠಾಪನೆ ಆದಮೇಲೆ ನೋಡಿ ಯಾವಾಗಿದೆ ನಮ್ಮ ಒಂದು ಭಾರತ ದೇಶ ಇನ್ನು ಎಷ್ಟು ಉನ್ನತ ಮಟ್ಟಕ್ಕೆ ಹೋಗುತ್ತೆ ಅಂತ. ನಮ್ಮ ಭಾರತ ದೇಶದಲ್ಲಿ ರಾಮ ಮಂದಿರ ಎನ್ನುವಂಥದ್ದು ನಮ್ಮ ಪವಿತ್ರ ಒಂದು ಮಂದಿರ ಆಗುತ್ತೆ. ಜೊತೆಗೆ ನಮ್ಮ ಒಂದು ಧರ್ಮವನ್ನು ಅಂದರೆ ನಮ್ಮ ಒಂದು ಧರ್ಮವನ್ನು, ನಮ್ಮ ಸಂಸ್ಕೃತಿಯನ್ನು ಉಳಿಸುವಂತಹ ಮಟ್ಟಕ್ಕೆ ಇಷ್ಟು ಪ್ರಜ್ವಲತೆಯಿಂದ ರಾಮ ಮಂದಿರ ನಿರ್ಮಾಣ ಆಗ್ತಾಯಿದೆ. ಅಲ್ಲಿದ್ದಂಥ 70 ಎಕರೆ ಭೂಮಿನಲ್ಲಿ ಅಯೋಧ್ಯೆ ರಾಮ ಮಂದಿರ ನಿರ್ಮಾಣ ಆಗ್ತಾಯಿದೆ. ಸುಮ್ಮನೆ ವಿಷಯನ ಇಲ್ಲ ಅಲ್ವಾ? ಎಷ್ಟು ದೊಡ್ಡ ವಿಚಾರ, ಎಷ್ಟು ವಿಶೇಷತೆ. 70 ಎಕರೆನಲ್ಲಿ ಆ ರಾಮ ಮಂದಿರ ನಿರ್ಮಾಣ ಆಗ್ತಾ ಇದೆ. ಆ ಒಂದು ಗುಡಿಯೆಲ್ಲ ಸುತ್ತಲೂ ಅಳತೆ ಮಾಡಿ ನೋಡಿದಾಗ ಎಷ್ಟು ಸುಂದರವಾಗಿ ಕೆತ್ತನೆಯನ್ನು ಮಾಡ್ತಾ ಇದ್ದಾರೆ, ಎಷ್ಟು ಚಂದ ನಿರ್ಮಾಣ ಮಾಡಿದ್ದಾರೆ. ನಿಜವಾಗ್ಲೂ ಕೂಡ ನೋಡೋಕ್ಕೂ ಎರಡು ಕಣ್ಣು ಸಾಲದು ಅಂತ ಹೇಳಿಸುತ್ತೆ. ನಿಜವಾಗ್ಲೂ ಹೇಳ್ಬೇಕಂದ್ರೆ ರಾಮ ಇದ್ಬಿಟ್ಟಿದ್ರೆ ಇನ್ನೊಂದೆರಡು ಕಣ್ಣು ಕೊಡಪ್ಪ ನನಗೆ ದಾನ ಅಂದರೆ ಇನ್ನೊಂದೆರಡು ಕಣ್ಣುಗಳನ್ನ ಕೊಟ್ಟು ಕೂಡ ನಾವು ನೋಡುವಂಥ ಪ್ರಯತ್ನವನ್ನು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ವಿ ಏನೋ ನಾವು. ಮುಂಬರುವಂಥ ದಿನಗಳಲ್ಲಿ ಇನ್ನೂ ಅದಕ್ಕಿಂತ ಹೆಚ್ಚು ಉನ್ನತ ಮಟ್ಟದಲ್ಲಿ ನಮ್ಮ ದೇಶ ಬೆಳೆಯುವಂಥದ್ದಾಗುತ್ತೆ. ನಮ್ಮ ದೇಶ ಅಲ್ಲ, ನಮ್ಮ ರಾಷ್ಟ್ರ, ನಮ್ಮ ಭಾರತ ರಾಷ್ಟ್ರ ಏನಾಗುತ್ತೆ, ಉನ್ನತ ಮಟ್ಟಕ್ಕೆ ಬೆಳೆಯುವಂತಾಗುತ್ತೆ. ಎಲ್ಲ ಒಂದು ಶ್ರೀರಾಮನ ರಕ್ಷೆ ನಮ್ಮ ನಿಮ್ಮೆಲ್ಲರ ಮೇಲೂ ಇರಲಿ ಅಂತ ಹೇಳ್ತಾ ಜನವರಿ 22ರಂದು ನಾವೆಲ್ಲರೂ ಕೂಡ ತುಂಬ ಮನೆ ಮಂದಿ ಎಲ್ಲ ಏನು ಮಾಡೋಣ, ತುಂಬ ಸಂಭ್ರಮದ ಒಂದು ಹಬ್ಬವನ್ನು ಆಚರಣೆಯನ್ನು ಮಾಡೋಣ. ನಮ್ಮ ಹಬ್ಬ, ನಮ್ಮ ಹೊಸ ವರ್ಷ ಶುರುವಾಯಿತು ಅಂತ ಅಂದ್ಕೊಳ್ಳೋಣ. ಯಾಕಂದರೆ ಯುಗಾದಿ ಬರಲಿಕ್ಕೆ ಇನ್ನೂ ಹತ್ರದಲ್ಲಿದೆ, ಆದರೆ ನಮ್ಮ ಹೊಸ ವರ್ಷ, ಹೊಸ ಜೀವನ, ಹೊಸ ಪಥ ಹೇಗೆ ಸಾಗುತ್ತಂದರೆ ಜನವರಿ 22ರಿಂದ ಶುರುವಾಗುತ್ತೆ. ಆಗ ಶುರುವಾಗುತ್ತೆ ನಮಗೆ ರಾಜಯೋಗ, ರಾಮನ ರಾಜಯೋಗ ಶುರುವಾಗುತ್ತೆ. ನಮಗೂ ನಿಮಗೆಲ್ಲರಿಗೂ ಕೂಡ ಆ ರಾಮ ರಕ್ಷೆಯನ್ನು ಕೊಡಲಿ ಅಂತ ಹೇಳ್ತಾ ನನಗೆ ಗೊತ್ತಿರುವಂಥ ವಿಚಾರವನ್ನು ನಿಮ್ಮೊಂದಿಗೆ ಹಂಚ್ಕೊಂಡಿದ್ದೀನಿ. ದಯವಿಟ್ಟು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರೋ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ನಾನು ಹಾಕುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ಬೇಕಂದರೆ ದಯವಿಟ್ಟು ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ ಮತ್ತೊಂದು ಹೊಸ ವಿಚಾರದೊಂದಿಗೆ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದ.